I think ನಮ್ಮ ಕರ್ನಾಟಕದಲ್ಲೇ ಅತಿ ಸುಂದರವಾದ ಹಳ್ಳಿಗಳು ಉತ್ತರ ಕನ್ನಡದಲ್ಲೇ ಇದೆ ಅನಿಸುತ್ತೆ. ಇವತ್ತು ಆ್ಯಕ್ಚುಲಿ ಡೇ 4, ಕಾರವಾರಲ್ಲೇ ಇದ್ದೀವಿ. ನಾಳೆ ಹೊರಡಬೇಕು. ಸೊ ಇವತ್ತು ಕಾರವಾರೆಲ್ಲ ಸುತ್ತಾಕೋಣ ಅಂತ ಬೈಕ್ ತೆಗೆದು ಸುತ್ತಾ ಇದ್ದಂಗ್ಲೇ ಮಳೆ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಬಟ್ ಸರಿಯಾಗಿ ಬಂತು. ಸೊ ಕರಾವಳಿಲಿದ್ದು ಮಳೆ ಬಂದರೆ ಒಳಗಡೆ ಕುತ್ಕೊಂಡ್ರೆ ಮಜಾ ಇರಲ್ಲ. ಸೊ ಆಚೆ ಎಲ್ಲಾದರೂ ಹೋಗೋಣ ಅಂತ ಡಿಸೈಡ್ ಮಾಡಿ ಗೋಕರ್ಣ ಕಡೆ ಹೋಗೋಣ ಅಂತ ಫೈನಲೈಸ್ ಮಾಡಿ ಅಲ್ಲಿಂದ ಹೊರಟ್ವಿ ಆ ಮಳೆಯಲ್ಲಿ. ಅಂಕೋಲ ರೀಚ್ ಆಗ್ತಾ ಇದ್ದಂಗ್ಲೇ ಸೀನ್ ಫುಲ್ ಚೇಂಜ್ ಆಗೋಯ್ತು. ಫುಲ್ ಆಫ್ ಗ್ರೀನ್, ಎಲ್ಲಿ ನೋಡಿದ್ರೂ ಹಸಿರಿದೆ. ನಿಜವಾಗ್ಲೂ ಹೇಳ್ತೀನಿ, ಕರ್ನಾಟಕದಲ್ಲಿ ಈ ಥರ ಒಂದು ಹಳ್ಳಿ ಇದೆ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಹೊಸದೇವತಾ ಫಾಲ್ಸ್ಗೆ ಹೋಗೋ ದಾರಿ ಸಿಗುತ್ತೆ. ಬಟ್ ಆ ದಾರೀಲಿ ವೆಹಿಕಲ್ಸ್ನ ಅಲೋ ಮಾಡೋದಿಲ್ಲ. ಸೊ ನಮ್ಮ ಗಾಡಿಗಳನ್ನ ಸೈಡ್ಗೆ ಹಾಕಿ ಈ ಒಂದು ಚಿಕ್ಕ ಹಳ್ಳೀಲಿ ನಡ್ಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ರಿಯಲ್ ಮ್ಯಾಜಿಕ್ ಏನಿತ್ತಂದರೆ ಹೊಸದೇವತಾ ಫಾಲ್ಸ್ಗಿಂತ ಈ ಹಳ್ಳಿ. ಇಷ್ಟು ಪೀಸ್ಫುಲ್ ಮತ್ತು ಬ್ಯೂಟಿಫುಲ್ ಆಗಿರೋ ಹಳ್ಳಿನ ನಾನು ನನ್ನ ಲೈಫಲ್ಲೇ ನೋಡಿರಲಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಇದೊಂಥರ ಒಂದು ಕನಸಿನ ಹಳ್ಳಿ ಥರ. ಎಷ್ಟೋ ಜನ ಕನಸು ಬಿದ್ದಿರುತ್ತೆ ನನಗೆ ಈ ಥರ ಒಂದು ಹಳ್ಳೀಲಿ ಜೀವನ ಮಾಡಬೇಕು ಅಂತ. ಆ ಥರ ಕನಸಲ್ಲಿ ಬಿದ್ದಿರೋ ಒಂದು ಹಳ್ಳಿ ಅನಿಸುತ್ತೆ ಇದು. ಆ ಹಳ್ಳಿನ ನೋಡಿಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆ ನಮಗೆ ಹೊಸದೇವತಾ ಫಾಲ್ಸ್ ದಾರಿ ಕಾಣಿಸುತ್ತೆ. ಆ್ಯಂಡ್ the first time ನಾನು ನನ್ನ ಲೈಫಲ್ಲಿ ನೋಡಿದ್ದು ಒಂದು ಫಾಲ್ಸ್ ಪಕ್ಕ ದೇವಸ್ಥಾನ ಇರೋದು.
I think this is life ಅನಿಸುತ್ತೆ. ಸೊ ಏನೋ ಹುಡ್ಕೋಕೆ ಹೋಗ್ತೀವಿ, ಬಟ್ ನಮಗೇನೋ ಸಿಗುತ್ತೆ. But end of the day ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಥರ. So in search of waterfall ನಮಗೆ one of the most beautiful and ನಿಮ್ಮ ಫ್ರೆಂಡ್ ಯಾವತ್ತಾದರೂ ಎಲ್ಲಾದರೂ ಹೋಗೋಣ ಬಾ ಮಗ ಅಂತಂದರೆ ಹೊರಟ್ಬಿಡಿ. ಕೆಲವೊಂದು ಸತಿ ಜೀವನದಲ್ಲಿ ಪ್ಲ್ಯಾನ್ ಹಾಕ್ಕೊಂಡು ಹೋಗೋ ಜಾಗಗಳಿಗಿಂತ ಅನ್ಪ್ಲ್ಯಾನ್ಡ್ ಆಗಿ ಹೋಗೋ ಜಾಗಗಳೇ ತುಂಬ ಖುಷಿ ಕೊಡುತ್ತೆ ಮತ್ತು ಮನಸ್ಸಿಗೆ ತುಂಬ ಹಗುರನ ನೀಡುತ್ತೆ. So always say yes to your friend. ನಿಮ್ಮ ಫ್ರೆಂಡ್ ಯಾವಾಗಾದ್ರೂ ಆಚೆ ಹೋಗೋಣ ಬಾ ಅಂತಂದರೆ ಹೊರಟ್ಬಿಡಿ, ಅದೇನೇ ಆಗಲಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ರಿಟರ್ನ್ ನಾವು ಮತ್ತೆ ಕಾರವಾರಕ್ಕೆ ಹೊರಟ್ವಿ, because ನಾಳೆ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ ಟು ಬ್ಯಾಂಗ್ಳೂರ್. ಹೋಗೋದ್ರೊಳಗಡೆ ಒಂದು ಸನ್ಸೆಟ್ ನೋಡೋಣ ಅಂತ ಅವತ್ತು ಸಂಜೆ ಕಾರವಾರ ಬೀಚಿಗೆ ಬಂದ್ವಿ. ಸೊ ಆ ಕಾರವಾರ ಬೀಚಲ್ಲಿ ನಮ್ಮ ಬ್ಯಾಂಗ್ಳೂರ್ ಟು ಗೋವಾ ಟ್ರಿಪ್ಗೆ ಒಂದು ಸೆಂಡ್ ಆಫ್ ಸಿಕ್ತು. That is this beautiful sunset.
Scene ಏನು ಗೊತ್ತಾ, ಈ ವ್ಯೂ ಪಾಯಿಂಟಲ್ಲಿ ಹೆಲ್ಮೆಟಲ್ಲಿ ಬಿದ್ದೋಗ್ಬಿಟ್ಟಿದೆ ಗುರು. ನಾನು ಹೇಳ್ತೀನಿ ರೀ ಆಮೇಲೆ ಸ್ಟೋರಿ ಏನು ಅಂತ. ಫಸ್ಟ್ ಹೆಲ್ಮೆಟ್ ಎತ್ಕೊಬರ್ತೀನಿ.